ಮೋದಿ ಅವರೊಂದು ಮಾತನ್ನ ಹೇಳಿದ್ರು, ಪಾಕಿಸ್ತಾನಕ್ಕೆ ಅವರದ್ದೇ ಭಾಷೆಯಲ್ಲಿ ಉತ್ತರವನ್ನ ಕೊಡಬೇಕು ಅಂತೇಳಿ. ಈಗ ನಮ್ಮ ಸೇನೆ ಅದೇ ಭಾಷೆಯಲ್ಲಿ, ಅಂದ್ರೆ ಪಾಕಿಸ್ತಾನದವರ ಭಾಷೆಯಲ್ಲೇ ಉತ್ತರವನ್ನ ಕೊಟ್ಟಿದೆ. ಪಾಕಿಸ್ತಾನದ ರೇಂಜರ್ ಅನ್ನ ಸೆರೆ ಹಿಡಿದ ಗಡಿ ಭದ್ರತಾ ಪಡೆ ನಮ್ಮ BSF ಯೋಧನನ್ನ ಆಯತಪ್ಪಿ ಒಂದು ಹೆಜ್ಜೆ ಆಚೆ ಇಟ್ಟ ಅಂತೇಳಿ ಪಾಕಿಸ್ತಾನದವ್ರು ಇಟ್ಕೊಂಡಿದ್ದಾರಲ್ಲ, ನಾವು ಸುಮ್ಮನೆ ಬಿಡ್ತೀವ? ರಾಜಸ್ಥಾನದ ಶ್ರೀ ಗಂಗಾನಗರದಲ್ಲಿ ಪಾಕ್ ರೇಂಜರ್ ಅನ್ನ ವಶಕ್ಕೆ ಪಡೆದುಕೊಂಡಿದೆ. ಗಡಿ ದಾಟಿದ ಭಾರತ ಪ್ರವೇಶ ಮಾಡಿ ಒಳ ಬಂದಿದ್ದಂತ ಪಾಕ್ ರೇಂಜರ್. ಕೆಲ ದಿನಗಳ ಹಿಂದೆ BSF ಯೋಧನ ಸೆರೆ ಹಿಡಿದಿದ್ದಂತ ಪಾಕಿಸ್ತಾನ PK Singh ಅನ್ನ ಸೆರೆ ಹಿಡಿದಿತ್ತು. ಈಗ ಪಾಕ್ ರೇಂಜರ್ ಅನ್ನ ಭಾರತೀಯ ಯೋಧರು ಸೆರೆ ಹಿಡಿದಿದ್ದಾರೆ. ನಮ್ಮ ಯೋಧರನ್ನ ರಿಲೀಸ್ ಮಾಡಿ ಅಂದಿದ್ದಕ್ಕೆ ಪಾಕಿಸ್ತಾನ ನಿರಾಕರಿಸಿತ್ತು. republic kannada ಕ್ಕೆ ಸಿಕ್ಕಿರುವಂತಹ ಉನ್ನತ ಮೂಲಗಳಿಂದ ಮಾಹಿತಿ ಇದು. ಪಾಕ್ ರೇಂಜರ್ ಸೆರೆ ಬೆನ್ನಲ್ಲೇ ಮಹತ್ವದ ಮೀಟಿಂಗ್ ಅನ್ನ ಮಾಡಲಾಗ್ತಾ ಇದೆ. ಗೃಹ ಸಚಿವ ಅಮಿತ್ ಶಾಗೆ BSF DG ಈ ಬಗ್ಗೆ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಪಾಕಿಸ್ತಾನ ರೇಂಜರ್ ಸೆರೆ ಹಿಡಿದ ಕುರಿತಾಗಿ ಮಾಹಿತಿಯನ್ನು ಹಂಚಿಕೊಳ್ತಿದ್ದಾರೆ. ರಾಜಸ್ಥಾನದ ಗಂಗಾನಗರ ಬಳಿ ಪಾಕ್ ರೇಂಜರ್ ಲಾಂಕ್ ಆಗಿದ್ದಾನೆ. ರೈಸಿಂಗ್ ನಗರದ ಗಡಿ ದಾಟಿ ಬಂದಿದ್ದಂತ Pak ranger BSF head quarters ಅಲ್ಲಿ ಒಂದು ಮೀಟಿಂಗ್ ಅನ್ನು ಕೂಡ ಮಾಡಲಾಗ್ತಾ ಇದೆ. ಇನ್ನು ಡಿಜಿ ಹೋಮ್ ಮಿನಿಸ್ಟರ್ಗೆ ಬ್ರೀಫ್ ಅನ್ನ ಕೂಡ ಮಾಡ್ತಿದ್ದಾರೆ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ರಂಜಿತ್ ಫೋನ್ ಸಂಪರ್ಕದಲ್ಲಿದ್ದಾರೆ. ರಂಜಿತ್, ಪಾಕಿಸ್ತಾನಕ್ಕೆ ಅವರದ್ದೇ ಭಾಷೆಯಲ್ಲಿ ಉತ್ತರವನ್ನ ಕೊಡೋದು ಅಂದ್ರೆ ಇದೆ, ಮಾಹಿತಿ ಕೊಡೋದಾದ್ರೆ.
ಖಂಡಿತವಾಗ್ಲೂ ಕೂಡ ನಾಗೇಂದ್ರ ಬಾಬು, ಪಾಕಿಸ್ತಾನಕ್ಕೆ ಭಾರತ ಈಗ ಅದರದ್ದೇ ರೀತಿಯಲ್ಲಿ, ಅಂದ್ರೆ ಪಾಕಿಸ್ತಾನವೂ ಕೂಡ ಇತ್ತೀಚೆಗೆ ಗಡಿಯನ್ನ ಪ್ರವೇಶ ಮಾಡಿದ ಅನ್ನೋ ಕಾರಣಕ್ಕೋಸ್ಕರ ಭಾರತದ BSF border security force ನ ಸೈನಿಕನೊಬ್ಬನನ್ನ ಒತ್ತೆಯಾಳಾಗಿ ಇಟ್ಕೊಂಡಿತ್ತು. ಅದೇ ರೀತಿಯಾಗಿ ಈಗ ಭಾರತವೂ ಕೂಡ ಪಾಕಿಸ್ತಾನದ ರೇಂಜರ್ ಅನ್ನ ಸೆರೆ ಹಿಡಿದು ಆ ಮೂಲಕ ಗಡಿ ಭದ್ರತಾ ಪಡೆ ಈಗ ಅವನನ್ನ ವಶದಲ್ಲಿಟ್ಕೊಂಡಿದೆ. ರಾಜಸ್ಥಾನದ ಶ್ರೀಗಂಗಾ ನಗರದಲ್ಲಿ ಪಾಕ್ ರೇಂಜರ್ ಅನ್ನ ಭಾರತ ಸೇನೆ ವಶಕ್ಕೆ ಪಡ್ಕೊಂಡಿದೆ. ಆತನನ್ನ ವಶಕ್ಕೆ ಪಡ್ಕೊಂಡು ಈಗ ಭಾರತ ಸೇನೆ ಅದರದ್ದೇ ರೀತಿಯಲ್ಲಿ ಉತ್ತರ ಕೊಟ್ಟಿದೆ. ಗಡಿ ದಾಟಿ ಭಾರತವನ್ನ ಪಾಕ್ನ ರೇಂಜರ್ ಪ್ರವೇಶ ಮಾಡಿದ್ದ. ಈ ಹಿನ್ನೆಲೆಯಲ್ಲಿ ಭಾರತದ ಸೇನೆ ಆತನನ್ನ ವಶಕ್ಕೆ ಪಡ್ಕೊಂಡಿದೆ. ಕೆಲ ದಿನಗಳ ಹಿಂದೆ ನಾನು ಆಗ್ಲೇ ಹೇಳಿದ ಹಾಗೆ BSF ನ ಯೋಧನನ್ನ ಪಾಕಿಸ್ತಾನ ಸೆರೆ ಹಿಡಿದಿತ್ತು. PK Singh ರನ್ನ ಸೆರೆ ಹಿಡಿದು ಪಾಕಿಸ್ತಾನದ ರೇಂಜರ್ಸ್ ಅವರನ್ನ ವಶಕ್ಕೆ ಪಡ್ಕೊಂಡಿತ್ತು. ಭಾರತ ಅವ್ರನ್ನ ವಾಪಸ್ ಕರ್ಕೊಂಡು ಬರುವಂತ ಎಲ್ಲಾ ರೀತಿಯ ಕಾರ್ಯತಂತ್ರವನ್ನ ಮಾಡ್ತಾ ಇದೆ. ಭಾರತೀಯ ಯೋಧನ ರಿಲೀಸ್ಗೆ ಪಾಕಿಸ್ತಾನ ನಿರಾಕರಿಸಿತ್ತು. ಅದೇ ರೀತಿಯಾಗಿ ಈಗ ಪಾಕಿಸ್ತಾನದ ಸೈನಿಕನೊಬ್ಬನನ್ನ ಭಾರತ ಸೆರೆ ಹಿಡಿದಿದೆ, ಗಡಿ ಪ್ರವೇಶ ಮಾಡದ ಅನ್ನೋ ಕಾರಣಕ್ಕೋಸ್ಕರ. ರಿಪಬ್ಲಿಕ್ ಕನ್ನಡಕ್ಕೆ ಉನ್ನತ ಮೂಲಗಳಿಂದ ಮಾಹಿತಿ ಲಭ್ಯ ಆಗಿದೆ. ಭಾರತೀಯ ಯೋಧನನ್ನ ಸೆರೆ ಹಿಡಿದಂತ ಪಾಕಿಸ್ತಾನ ಆತನನ್ನ ವಾಪಸ್ ಭಾರತಕ್ಕೆ ಕಳುಹಿಸಿಕೊಡೋದಕ್ಕೆ ಭಾರಿ ಅದು ಆಟ ಆಡಿದ್ದನ್ನ ನಾವು ನೋಡಿದೀವಿ. ಈಗ ಅದೇ ರೀತಿಯಾಗಿ ಭಾರತದ
Okay, thank you Ranjit ನಿಮ್ಮೆಲ್ಲ ಮಾಹಿತಿಗಾಗಿ. ನೋಡಿ, ಮೋದಿ ಅವರೊಂದು ಮಾತನ್ನು ಹೇಳಿದ್ರು, ಪಾಕಿಸ್ತಾನಕ್ಕೆ ಅವರದ್ದೇ ಭಾಷೆಯಲ್ಲಿ ಉತ್ತರವನ್ನ ಕೊಡಬೇಕು ಅಂತೇಳಿ. ಈಗ ನಮ್ಮ ಸೇನೆ ಅದೇ ಭಾಷೆಯಲ್ಲಿ, ಅಂದ್ರೆ ಪಾಕಿಸ್ತಾನದವರ ಭಾಷೆಯಲ್ಲೇ ಉತ್ತರವನ್ನ ಕೊಟ್ಟಿದೆ. ಪಾಕಿಸ್ತಾನದ ರೇಂಜರ್ ಅನ್ನ ಸೆರೆ ಹಿಡಿದ ಗಡಿ ಭದ್ರತಾ ಪಡೆ ನಮ್ಮ BSF ಯೋಧನನ್ನ ಆಯತಪ್ಪಿ ಒಂದು ಹೆಜ್ಜೆ ಆಚೆ ಇಟ್ಟ ಅಂತೇಳಿ ಪಾಕಿಸ್ತಾನದವ್ರು ಇಟ್ಕೊಂಡಿದ್ದಾರಲ್ಲ, ನಾವು ಸುಮ್ಮನೆ ಬಿಡ್ತೀವ? ರಾಜಸ್ಥಾನದ ಶ್ರೀ ಗಂಗಾನಗರದಲ್ಲಿ ಪಾಕ್ ರೇಂಜರ್ ಅನ್ನ ವಶಕ್ಕೆ ಪಡೆದುಕೊಂಡಿದೆ. ಗಡಿ ದಾಟಿದ ಭಾರತ ಪ್ರವೇಶ ಮಾಡಿ ಒಳ ಬಂದಿದ್ದಂತ ಪಾಕ್ ರೇಂಜರ್. ಕೆಲ ದಿನಗಳ ಹಿಂದೆ BSF ಯೋಧನ ಸೆರೆ ಹಿಡಿದಿದ್ದಂತ ಪಾಕಿಸ್ತಾನ PK Singh ಅನ್ನ ಸೆರೆ ಹಿಡಿದಿತ್ತು. ಈಗ ಪಾಕ್ ರೇಂಜರ್ ಅನ್ನ ಭಾರತೀಯ ಯೋಧರು ಸೆರೆ ಹಿಡಿದಿದ್ದಾರೆ. ನಮ್ಮ ಯೋಧನನ್ನ ರಿಲೀಸ್ ಮಾಡಿ ಅಂದಿದ್ದಕ್ಕೆ ಪಾಕಿಸ್ತಾನ ನಿರಾಕರಿಸಿತ್ತು. ರಿಪಬ್ಲಿಕ್ ಕನ್ನಡಕ್ಕೆ ಸಿಕ್ಕಿರುವಂತಹ ಉನ್ನತ ಮೂಲಗಳಿಂದ ಮಾಹಿತಿ ಇದು. ಪಾಕ್ ರೇಂಜರ್ ಸೆರೆ ಬೆನ್ನಲ್ಲೇ ಮಹತ್ವದ ಮೀಟಿಂಗ್ ಅನ್ನ ಮಾಡಲಾಗ್ತಾ ಇದೆ. ಗೃಹ ಸಚಿವ ಅಮಿತ್ ಶಾಗೆ BSF DG ಈ ಬಗ್ಗೆ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಪಾಕಿಸ್ತಾನ ರೇಂಜರ್ ಸೆರೆ ಹಿಡಿದ ಕುರಿತಾಗಿ ಮಾಹಿತಿಯನ್ನು ಹಂಚಿಕೊಳ್ತಿದ್ದಾರೆ. ರಾಜಸ್ಥಾನದ ಗಂಗಾನಗರ ಬಳಿ ಪಾಕ್ ರೇಂಜರ್ ಲಾಂಕ್ ಆಗಿದ್ದಾನೆ. ರೈಸಿಂಗ್ ನಗರದ ಗಡಿ ದಾಟಿ ಬಂದಿದ್ದಂತ Pak ranger BSF head quarters ಅಲ್ಲಿ ಒಂದು ಮೀಟಿಂಗ್ ಅನ್ನು ಕೂಡ ಮಾಡಲಾಗ್ತಾ ಇದೆ. ಇನ್ನು ಡಿಜಿ ಹೋಮ್ ಮಿನಿಸ್ಟರ್ಗೆ ಬ್ರೀಫ್ ಅನ್ನ ಕೂಡ ಮಾಡ್ತಿದ್ದಾರೆ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ರಂಜಿತ್ ಫೋನ್ ಸಂಪರ್ಕದಲ್ಲಿದ್ದಾರೆ. ರಂಜಿತ್, ಪಾಕಿಸ್ತಾನಕ್ಕೆ ಅವರದ್ದೇ ಭಾಷೆಯಲ್ಲಿ ಉತ್ತರವನ್ನ ಕೊಡೋದು ಅಂದ್ರೆ ಇದೆ, ಮಾಹಿತಿ ಕೊಡೋದಾದ್ರೆ.
ಖಂಡಿತವಾಗ್ಲೂ ಕೂಡ ನಾಗೇಂದ್ರ ಬಾಬು, ಪಾಕಿಸ್ತಾನಕ್ಕೆ ಭಾರತ ಈಗ ಅದರದ್ದೇ ರೀತಿಯಲ್ಲಿ, ಅಂದ್ರೆ ಪಾಕಿಸ್ತಾನವೂ ಕೂಡ ಇತ್ತೀಚೆಗೆ ಗಡಿಯನ್ನ ಪ್ರವೇಶ ಮಾಡಿದ ಅನ್ನೋ ಕಾರಣಕ್ಕೋಸ್ಕರ ಭಾರತದ BSF border security force ನ ಸೈನಿಕರೊಬ್ಬ.
ಒತ್ತೆಯಾಳಾಗಿ ಇಟ್ಕೊಂಡಿತ್ತು. ಅದೇ ರೀತಿಯಾಗಿ ಈಗ ಭಾರತವು ಕೂಡ ಪಾಕಿಸ್ತಾನದ ರೇಂಜರ್ ಅನ್ನ ಸೆರೆ ಹಿಡಿದು ಆ ಮೂಲಕ ಗಡಿ ಭದ್ರತಾ ಪಡೆ ಈಗ ಅವನನ್ನ ವಶದಲ್ಲಿಟ್ಕೊಂಡಿದೆ. ರಾಜಸ್ಥಾನದ ಶ್ರೀಗಂಗಾನಗರದಲ್ಲಿ ಪಾಕ್ ರೇಂಜರ್ ಅನ್ನ ಭಾರತ ಸೇನೆ ವಶಕ್ಕೆ ಪಡ್ಕೊಂಡಿದೆ. ಆತನನ್ನ ವಶಕ್ಕೆ ಪಡ್ಕೊಂಡು ಈಗ ಭಾರತ ಸೇನೆ ಅದರದ್ದೇ ರೀತಿಯಲ್ಲಿ ಉತ್ತರ ಕೊಟ್ಟಿದೆ. ಗಡಿ ದಾಟಿ ಭಾರತವನ್ನ ಪಾಕ್ನ ರೇಂಜರ್ ಪ್ರವೇಶ ಮಾಡಿದ್ದ. ಈ ಹಿನ್ನೆಲೆಯಲ್ಲಿ ಭಾರತದ ಸೇನೆ ಆತನನ್ನ ವಶಕ್ಕೆ ಪಡ್ಕೊಂಡಿದೆ. ಕೆಲ ದಿನಗಳ ಹಿಂದೆ ನಾನು ಆಗ್ಲೇ ಹೇಳಿದ ಹಾಗೆ BSF ನ ಯೋಧನನ್ನ ಪಾಕಿಸ್ತಾನ ಸೆರೆ ಹಿಡಿದಿತ್ತು. PK Singh ರನ್ನ ಸೆರೆ ಹಿಡಿದು ಪಾಕಿಸ್ತಾನದ ರೇಂಜರ್ಸ್ ಅವ್ರನ್ನ ವಶಕ್ಕೆ ಪಡ್ಕೊಂಡಿತ್ತು. ಭಾರತ ಅವ್ರನ್ನ ವಾಪಸ್ ಕರ್ಕೊಂಡು ಬರುವಂತ ಎಲ್ಲಾ ರೀತಿಯ ಕಾರ್ಯತಂತ್ರವನ್ನ ಮಾಡ್ತಾ ಇದೆ. ಭಾರತೀಯ ಯೋಧನ ರಿಲೀಸ್ಗೆ ಪಾಕಿಸ್ತಾನ ನಿರಾಕರಿಸಿತ್ತು. ಅದೇ ರೀತಿಯಾಗಿ ಈಗ ಪಾಕಿಸ್ತಾನದ ಸೈನಿಕನೊಬ್ಬನನ್ನ ಭಾರತ ಸೆರೆ ಹಿಡಿದಿದೆ, ಗಡಿ ಪ್ರವೇಶ ಮಾಡದ ಅನ್ನೋ ಕಾರಣಕ್ಕೋಸ್ಕರ. ರಿಪಬ್ಲಿಕ್ ಕನ್ನಡಕ್ಕೆ ಉನ್ನತ ಮೂಲಗಳಿಂದ ಮಾಹಿತಿ ಲಭ್ಯ ಆಗಿದೆ. ಭಾರತೀಯ ಯೋಧನನ್ನ ಸೆರೆ ಹಿಡಿದಂತ ಪಾಕಿಸ್ತಾನ ಆತನನ್ನ ವಾಪಸ್ ಭಾರತಕ್ಕೆ ಕಳುಹಿಸಿಕೊಡೋದಕ್ಕೆ ಭಾರಿ ಅದು ಆಟ ಆಡಿದ್ದನ್ನ ನಾವು ನೋಡಿದೀವಿ. ಈಗ ಅದೇ ರೀತಿಯಾಗಿ ಭಾರತದ
Okay, thank you Ranjit ನಿಮ್ಮೆಲ್ಲ ಮಾಹಿತಿಗಾಗಿ. ನೋಡಿ, ಮೋದಿ ಅವರೊಂದು ಮಾತನ್ನು ಹೇಳಿದ್ರು, ಪಾಕಿಸ್ತಾನಕ್ಕೆ ಅವರದ್ದೇ ಭಾಷೆಯಲ್ಲಿ ಉತ್ತರವನ್ನ ಕೊಡಬೇಕು ಅಂತೇಳಿ. ಈಗ ನಮ್ಮ ಸೇನೆ ಅದೇ ಭಾಷೆಯಲ್ಲಿ, ಅಂದ್ರೆ ಪಾಕಿಸ್ತಾನದವರ ಭಾಷೆಯಲ್ಲೇ ಉತ್ತರವನ್ನ ಕೊಟ್ಟಿದೆ. ಪಾಕಿಸ್ತಾನದ ರೇಂಜರ್ ಅನ್ನ ಸೆರೆ ಹಿಡಿದ ಗಡಿ ಭದ್ರತಾ ಪಡೆ ನಮ್ಮ BSF ಯೋಧನನ್ನ ಆಯತಪ್ಪಿ ಒಂದು ಹೆಜ್ಜೆ ಆಚೆ ಇಟ್ಟ ಅಂತೇಳಿ ಪಾಕಿಸ್ತಾನದವ್ರು ಇಟ್ಕೊಂಡಿದ್ದಾರೆ. ನಾವು ಸುಮ್ಮನೆ ಬಿಡ್ತೀವ? ರಾಜಸ್ಥಾನದ ಶ್ರೀ ಗಂಗಾನಗರದಲ್ಲಿ ಪಾಕ್ ರೇಂಜರ್ ಅನ್ನ ವಶಕ್ಕೆ ಪಡೆದುಕೊಂಡಿದೆ. ಗಡಿ ದಾಟಿದ ಭಾರತ ಪ್ರವೇಶ ಮಾಡಿ ಒಳ ಬಂದಿದ್ದಂತ ಪಾಕ್ ರೇಂಜರ್. ಕೆಲ ದಿನಗಳ ಹಿಂದೆ BSF ಯೋಧನ ಸೆರೆ ಹಿಡಿದಂತ ಪಾಕಿಸ್ತಾನ PK Singh ಅನ್ನ ಸೆರೆ ಹಿಡಿದಿತ್ತು. ಈಗ ಪಾಕ್ ರೇಂಜರ್ ಅನ್ನ ಭಾರತೀಯ ಯೋಧರು ಸೆರೆ ಹಿಡಿದಿದ್ದಾರೆ. ನಮ್ಮ ಯೋಧನನ್ನ ರಿಲೀಸ್ ಮಾಡಿ ಅಂದಿದ್ದಕ್ಕೆ ಪಾಕಿಸ್ತಾನ ನಿರಾಕರಿಸಿತ್ತು. ರಿಪಬ್ಲಿಕ್ ಕನ್ನಡಕ್ಕೆ ಸಿಕ್ಕಿರುವಂತಹ ಉನ್ನತ ಮೂಲಗಳಿಂದ ಮಾಹಿತಿ ಇದು.